ಎಲ್ಲರಿಗೂ ನನ್ನ ನಮಸ್ಕಾರಗಳು. ಚಿಕ್ಕದೊಂದು ಕವನ. ಮನಸ್ಸಿಟ್ಟು ಕಲಿತರೆ ವಿದ್ಯೆ, ಮನಸ್ಸಿಟ್ಟು ಕಲಿತರೆ ವಿದ್ಯೆ, ಮೈ ಮುರಿದು ದುಡಿದರೆ ದುಡಿಮೆ, ಮೈ ಮುರಿದು ದುಡಿದರೆ ದುಡಿಮೆ. ತಿನ್ನುವ ಅನ್ನ ಕಷ್ಟಪಟ್ಟು ದುಡಿದರೆ ಸಂಪಾದನೆ, ತಿನ್ನುವ ಅನ್ನ ಕಷ್ಟಪಟ್ಟು ದುಡಿದರೆ ಸಂಪಾದನೆ. ಇಷ್ಟದಿಂದ ಮಾಡುವ ದೈವ ಭಕ್ತಿ, ಇಷ್ಟದಿಂದ ಮಾಡುವ ದೈವ ಭಕ್ತಿ ಯಾರನ್ನೂ ಯಾವತ್ತೂ ಕೈ ಬಿಡುವುದಿಲ್ಲ, ಯಾರನ್ನೂ ಯಾವತ್ತೂ ಕೈ ಬಿಡುವುದಿಲ್ಲ. ಕತ್ತಲಾ ಕತ್ತಲಾಗದೆ ನಕ್ಷತ್ರ ಕಾಣುವುದಿಲ್ಲ, ಕತ್ತಲಾಗದೆ ನಕ್ಷತ್ರ ಕಾಣುವುದಿಲ್ಲ. ಕಷ್ಟವಿಲ್ಲದೆ ಜೀವನ ನಡೆಯುವುದಿಲ್ಲ, ಕಷ್ಟವಿಲ್ಲದೆ ಜೀವನ ನಡೆಯುವುದಿಲ್ಲ. ಏಳು ಬೀಳುವಿನ ನಡುವೆ ಬಾಳಬಂಡಿ, ಏಳು ಬೀಳುವಿನ ನಡುವೆ ಬಾಳಬಂಡಿ ಸಾಗದು ಸಾಗದು. ಸಾವಿರ ಮುಳ್ಳಿದ್ದರೂ ಗುಲಾಬಿಯಂತೆ ಮಿಂಚಬೇಕು, ಸಾವಿರ ಮುಳ್ಳಿದ್ದರೂ ಗುಲಾಬಿಯಂತೆ ಮಿಂಚಬೇಕು. ಅದುವೇ ಜೀವನ, ಅದುವೇ ಜೀವನ. ಹೊಲಿಗೆ ಹೊಲಿಗೆ ಸರಿ ಇದ್ದರೆ ಬಟ್ಟೆ ಸುಂದರವಾಗಿ ಕಾಣುತ್ತದೆ, ಹೊಲಿಗೆ ಸರಿ ಇದ್ದರೆ ಬಟ್ಟೆ ಸುಂದರವಾಗಿ ಕಾಣುತ್ತದೆ. ನಾಲಿಗೆ ಸರಿ ಇದ್ದರೆ ಬದುಕು ಸುಂದರ, ನಾಲಿಗೆ ಸರಿ ಇದ್ದರೆ ಬದುಕು ಸುಂದರ. ಆದಾಯ ಸರಿಯಾಗಿದ್ದರೆ ಜೀವನ, ಆಧಾರ ಸರಿಯಾಗಿದ್ದರೆ ಜೀವನ ನಡೆಯುತ್ತದೆ. ಎಲ್ಲ ವಿಷಯದಲ್ಲೂ ಎಚ್ಚರಿಕೆ ಇರಬೇಕು, ಇದುವೇ ಜೀವನ. ಎಲ್ಲ ಜೀವನದಲ್ಲೂ ಎಚ್ಚರಿಕೆ ಇರಬೇಕು, ಇದುವೇ ಜೀವನ. ತಂದೆಯನ್ನು ಯಾವಾಗಲೂ ಸೂರ್ಯನಿಗೆ ಹೋಲಿಸಿ ಹೋಲಿಕೆ ಮಾಡಿ, ತಂದೆಯನ್ನು ಯಾವಾಗಲೂ ಸೂರ್ಯನಿಗೆ ಹೋಲಿಕೆ ಮಾಡಿ. ಯಾಕೆಂದರೆ ಯಾಕೆಂದರೆ ನೋಡಲು ಸೂರ್ಯ ಬಿಸಿಯಾಗಿದ್ದರೂ ಅವನಿಲ್ಲದೆ ನಮ್ಮ ಜೀವನ ನಡೆಯುವುದಿಲ್ಲ. ನೋಡಲು ಸೂರ್ಯ ಬಿಸಿಯಾಗಿದ್ದರೂ ಅವನಿಲ್ಲದೆ ನಮ್ಮ ಜೀವನ ನಡೆಯುವುದಿಲ್ಲ. ಅಂಧಕಾರವನ್ನು ಮೂಡಿಸುತ್ತದೆ, ಅಂಧಕಾರವನ್ನು ಮೂಡಿಸುತ್ತದೆ, ತಪ್ಪನ್ನು ಅರಿವು ಮಾಡಿಕೊಡುತ್ತದೆ. ಜೀವನದ ಬಗ್ಗೆ ಕುವೆಂಪು ಒಂದು ಮಾತು ಹೇಳಿದ್ದಾರೆ, ಜೀವನದ ಬಗ್ಗೆ ಕುವೆಂಪು ಒಂದು ಮಾತನ್ನು ಹೇಳಿದ್ದಾರೆ. ಬದುಕು ಎಂದೆಂದು ಹತ್ತಿಯಂತೆ, ಬದುಕು ಎಂದೆಂದು ಹತ್ತಿಯಂತೆ, ಅದನ್ನು ಸಂತೋಷವೆಂಬ ಗಾಳಿಯಲ್ಲಿ ಊದಿ, ಅದನ್ನು ಸಂತೋಷವೆನ್ನುವ ಗಾಳಿಯಲ್ಲಿ ಊದಿ, ಆದರೆ ಅದನ್ನು ದುಃಖವೆಂಬ ನೀರಿನಲ್ಲಿ ಅದ್ದಬೇಡಿ, ಆದರೆ ಅದನ್ನು ದುಃಖವೆಂಬ ನೀರಿನಲ್ಲಿ ಅದ್ದಬೇಡಿ.
ನಿಮಗೆ ಬೆಲೆ ಕೊಡುವವರನ್ನು ಸಾಮಾನ್ಯ ವ್ಯಕ್ತಿಯಾದರೂ ಆಗಲಿ, ನಿಮಗೆ ಬೆಲೆ ಕೊಡುವವರು ಸಾಮಾನ್ಯ ವ್ಯಕ್ತಿ ಆದರೂ ಆಗಲಿ ಸಹ ಅವರನ್ನು ಗೌರವಿಸಿ, ಸಹ ಅವರನ್ನು ಗೌರವಿಸಿ. ಯಾಕೆಂದರೆ ಅವರು ನಿಮ್ಮನ್ನು ಬರೀ ಕಣ್ಣಿನಿಂದ ನೋಡುವುದಿಲ್ಲ, ನಿಮ್ಮನ್ನು ಅವರು ಬರೀ ಕಣ್ಣಿನಿಂದ ನೋಡುವುದಿಲ್ಲ, ಹೃದಯದಿಂದ ವ್ಯಕ್ತಪಡಿಸುತ್ತಾರೆ, ಹೃದಯದಿಂದ ವ್ಯಕ್ತಪಡಿಸುತ್ತಾರೆ.